Hãy subscribe cho kênh Ghiền Mì Gõ Để không bỏ lỡ những video hấp dẫn ಸರ್ ಇದು ನನಗೆ ಎಪ್ಪತ್ತೇಳಿ ಎಪ್ಪ ಇದಕ್ಕೆ ಮೂಲ ಕಾರಣ ಎಲ್ಲ ನಮ್ಮ ಅಭಿಮಾನಿಗಳ ಒಂದು ಆಶೋತ್ತರಗಳು ಅವರ ಆಶೀರ್ವಾದ ಅವರ ಬೆಂಬಲ ಅವರ ಆಶಿಸುಗಳು ಸದಾ ನಾವು ಮರೆಯಕ್ಕೆ ಸಾಧ್ಯನೇ ಇಲ್ಲ ನಾವು ಸುಮಾರು ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯಲ್ಲಿ ನಾನು ಈ ಚಿಕ್ಕಬಳ್ಳಾಪುರಕ್ಕೆ ಎಂಟ್ರಿ ಆಗಿದ್ದು ನಮ್ಮ ಅದಕ್ಕೆ ಮುಂಚೆ ನಮ್ಮ ತಾತ ಅವರಿದ್ರು ಆಗ್ಲಿಂದಲೂ ನಾವು ದೊಡ್ಡಬಳ್ಳಾಪುರದಲ್ಲಿ ಹುಟ್ಟು ಬೆಳೆದಿದ್ದು ಎಲ್ಲಾ ಕೊಟ್ಟಿದ್ದು ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಜಿಲ್ಲೆ ನಮ್ಮ ಪೂರ್ವಿಕರು ತೊಂಡಬಾವಿ ತೊಂಡಬಾವಿಯಲ್ಲೇ ಹುಟ್ಟಿ ಬೆಳೆದಿದ್ದು ಅವಾಗ ಕೋಲಾರ ಜಿಲ್ಲೆಯಲ್ಲಿ ಇದ್ದಿದ್ದು ಎಲ್ಲ ಎಲ್ಲ ಈಗ ಚಿಕ್ಕಬಳ್ಳಾಪುರ ಕೋಲಾರ ಪೂರ್ವಿಕರೆಲ್ಲ ಇಲ್ಲೇ ಇದ್ರು ದಕ್ಲು ವ್ಯಾಪಾರ ನಿಮಿತ್ತ ನಮ್ಮದ ಫ್ಯಾಮಿಲಿಯವರೆಲ್ಲ ದೊಡ್ಬಳ್ಳಾಪುರದಲ್ಲಿ ಅರವತ್ತೇಳನೇ ಎಸ್ ಮತ್ತೊಮ್ಮೆ ವಾಪಸ್ ಬಂದಾಗ ಆವತ್ತಿಂದಲೂ ಇದುವರೆಗೂ ಚಿಕ್ಕಬಳ್ಳಾಪುರದ ಜನತೆ ತೋರಿಸಿದಂತ ಪ್ರೀತಿ ವಿಶ್ವಾಸ ಪ್ರತಿಯೊಂದು ಸಾಧ್ಯನೇ ಇಲ್ಲ ಪ್ರತಿಯೊಂದು ಹಂತದಲ್ಲೂ ನಮಗೆ ಎಲ್ಲ ವಿಧವಾದಂಥ ಸಹಕಾರ ಆಶೀರ್ವಾದ ಎಲ್ಲ ಮಾಡಿದ್ದಾರೆ ನಾವೆಲ್ಲೇ ಯಾವುದೇ ಪಕ್ಷದಲ್ಲಿ ಇದ್ರದಕ್ಕಲು ನಮಗೆ ಎಲ್ಲ ವಿಧವಾದಂಥ ಆಶೀರ್ ಆಶೀರ್ವಾದ ಮಾಡಿರೋದಲ್ಲದೆ ಯಶಸ್ಸನ್ನು ಕೊಟ್ಟಿದ್ದಾರೆ ಅವತ್ತು ಯಾವತ್ತೂ ನಾವು ಅದು ಮರೆಯಕ್ಕೆ ಸಾಧ್ಯನೇ ಇಲ್ಲ ಈ ಚಿಕ್ಕಬಳ್ಳಾಪುರದ ಜನತೆಯಲ್ಲಿ ಹೆಚ್ಚಿನ ಭಾಗ ನಮ್ಮವರು ರೈತಾಪಿ ಜನ ಇದ್ದಾರೆ ರೈತಗಳ ರೈತರಿಗೆ ಇವತ್ತಿನ ಯಾವುದೇ ಸರ್ಕಾರ ಬಂದರೂ ದಕ್ಲು ಒಳ್ಳೆ ರೀತಿಯಲ್ಲಿ ಅವ್ರನ್ನ ಬೆಳೆಸೋದಿಕ್ಕೆ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದಿಕ್ಕೆ ಮಾಡ್ಲಿಲ್ಲ ಸಾಧನೀಯ ಯಾವುದೇ ಸರ್ಕಾರ ಬಂದರೂ ದಿಕ್ಲು ರೈತ ಕಷ್ಟ ಕಾರ್ಪಣ್ಯಗಳು ನೀಗ್ಲಿಲ್ಲ ಅವರಿಗೆ ದೇವರು ಒಳ್ಳೆ ಒಳ್ಳೆಯ ವಾತಾವರಣ ಒಳ್ಳೆಯ ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಿದ್ರೆ ಸಾಕು ಅವರಿಗೆ ಅವ್ರು ಖರ್ಚು ಮಾಡಿರೋ ದುಡ್ಡು ಸಿಗುವಂತ ವ್ಯವಸ್ಥೆ ಸರ್ಕಾರ ಮಾಡಿದ್ರೆ ಸಾಕು ಸರ್ಕಾರದ ಸವಲತ್ತು ಪ್ರತಿಯೊಂದು ಅವ್ರಿಗೆ ತಲುಪುವಂತ ವ್ಯವಸ್ಥೆ ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ಇದೆ ಆ ರಾಜಕಾರಣಿಗಳು ಇವತ್ತು ಮಾಡ್ತಾ ಇಲ್ಲ ರೈತರಿಗೆ ಏನೇನು ಸವಲತ್ತು ತಲುಪಬೇಕಾಗಿದೆ ಅದನ್ನು ತಲುಪುವಂಥ ವ್ಯವಸ್ಥೆ ನಮ್ಮ ರಾಜಕಾರಣಿಗಳು ಮಾಡಿದ್ರೆ ನಿಜವಾಗೂ ನಮ್ಮ ದೇಶ ಖಂಡಿತ ಉದ್ಧಾರ ಆಗುತ್ತೆ ಎರಡನೇದಾಗಿ ಕಾರ್ಮಿಕರು ಕಾರ್ಮಿಕರಿಗೆ ಹೆಂಗಾದ್ರೂ ಒಂದು ವಿಧದಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಆದ್ರೆ ರೈತರ ಪರಿಸ್ಥಿತಿ ಹೀನಾಯವಾಗಿದೆ ಅವರು ಸುಧಾರಣೆ ಆಗಬೇಕು ಅಂತ ನನ್ನ ಆಶಿಸು ಈ ಹೊಸ ವರ್ಷದಲ್ಲಾದ್ರೂ ಅವ್ರಿಗೆ ಎಲ್ಲಾ ವಿಧವಾದಂತಹ ಸುಖ ಸಂತೋಷ ನಮ್ದು ರೈತರಿಗೆ ನೆಲೆಸಲಿ ಹೇಳಿ ಈ ಹಬ್ಬದ ಎಲ್ಲ ನಮಗೆ ಬಂದ ನಮ್ಮ ಸ್ನೇಹಿತರಿಗೂ ಎಲ್ಲ ನಮ್ಮ ಅಭಿಮಾನಿಗಳಿಗೂ ನಮ್ಮ ಆತ್ಮೀಯರಿಗೂ ಬಂಧು ಬಳಗದವ್ರಿಗೂ ಮತ್ತೊಮ್ಮೆ ಹೊಂದಿಸ್ತಾ ಶ್ರಮ ಕೊಟ್ಟಂತ ಎಲ್ರಿಗೂ ಹೊಂದಿಸ್ತಾ ಇದ್ದೀನಿ